Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನೀವು ಯಾವ ರೀಡಿಂಗ್ ಅನ್ನು ನೋಡ್ತಾ ಇದ್ದೀರಾ ಅನ್ನೋದಾದ್ರೆ, ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರೋ ಪ್ರಕಾರವಾಗಿ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಕೆಲವೊಂದು ಕಷ್ಟಗಳನ್ನ ಅಥವಾ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಿಮಗೆ ಯಾವ ಸಂದೇಶವನ್ನ ಕೊಡ್ತಾರೆ, ನಿಮ್ಮ ಈಗಿನ ಕಷ್ಟದ ಪರಿಸ್ಥಿತಿಗೆ ಯಾವ ಕೆಲವು ಸಂದೇಶಗಳನ್ನ ನಿಮಗೋಸ್ಕರ ಕೊಡ್ತಾರೆ ಅಥವಾ ಯಾವ ರೀತಿ ನಿಮ್ಮ ಹತ್ತಿರ ಸ್ಪಂದಿಸ್ತಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರತ್ತೆ. ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನ್ ಮಾಡ್ಬೇಕು, ನಿಮಗೆ ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದಾದರೊಂದನ್ನು ಆಯ್ಕೆ ಮಾಡ್ಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಹೋಗುವಾಗ ನಾವು ತುಳಸಿ ಮಾಲೆಯನ್ನ ತಗೊಂಡೋಗ್ತೀವಿ. ಏನು ತಗೊಂಡೋಗಕ್ಕಾಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ತುಳಸಿಯನ್ನಾದ್ರೂ ನಾವು ತಗೊಂಡೇ ತಗೊಂಡೋಗ್ತೀವಿ, ಹೌದಲ್ವಾ? ಮತ್ತೆ ಪೂಜೆಯ ಸಂಕೇತವಾಗಿ ತೆಂಗಿನಕಾಯಿಯನ್ನ ನಾವು ತಗೊಂಡೇ ತಗೊಂತೀವಿ, ಹೌದಲ್ವಾ? ಸೊ ಇದೇ ಎರಡನ್ನ ಪ್ರಮುಖವಾದಂತಹ ಮತ್ತು ಅಮೂಲ್ಯವಾದಂತಹ ಪೂಜೆಗೆ ಪವಿತ್ರತೆಯನ್ನು ಪಡ್ಕೊಂಡಿರುವಂತಹ ಈ ಎರಡು ವಸ್ತುಗಳನ್ನ ನಿಮ್ಮ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಒಂದು ತುಳಸಿ ಮಾಲೆಯನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಇನ್ನೊಂದು ತೆಂಗಿನಕಾಯಿಯನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಏನು ಕಾನ್ಸಂಟ್ರೇಷನ್ ಅನ್ನೋದಾದ್ರೆ, ನಿಮ್ಮ ಪರಿಸ್ಥಿತಿಯನ್ನ ಒಂದ್ ಒಮ್ಮೆ ನಿಮ್ಮ ಮನಸ್ಸಿನಲ್ಲಿಯೇ ಏನಿದೆ ನಿಮ್ಮ ಕಷ್ಟ ಅದನ್ನ ಹೇಳ್ಕೊತಾ ಹೋಗಿ, ನೆನಪಿಸ್ಕೊಂತಾ ಹೋಗಿ, ಇದಕ್ಕೆ ಏನು ಪರಿಹಾರ ಅನ್ನೋದನ್ನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ಕೇಳಿ, ಅದಕ್ಕೆ ಹೇಗೆ ನಿಮ್ಗೆ ಸ್ಪಂದಿಸ್ತಾರೆ, ಯಾವ ರೀತಿಯ ಸಂದೇಶವನ್ನ ಕೊಡ್ತಾರೆ ಅಂತ ನೀವು ನೋಡ್ತಾ ಹೋಗ್ಬೋದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ನಾನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. So spirits, ಯಾರೆಲ್ಲ ತುಳಸಿ ಮಾಲೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಈಗಿನ ಸದ್ಯದ ಪರಿಸ್ಥಿತಿಗೆ ಯಾವೆಲ್ಲ ಕಷ್ಟಗಳು ಅಥವಾ ಸಮಸ್ಯೆಗಳು ಅಥವಾ ನೋವುಗಳನ್ನ ಅನುಭವಿಸ್ತಾ ಇದ್ದೀರೋ ಅದಕ್ಕೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಯಾವ ರೀತಿ ನಿಮಗೆ ಸ್ಪಂದಿಸ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ spirits, I request you spirits. Okay, thank you so much.
ಗುರು ರಾಘವೇಂದ್ರ ಸ್ವಾಮಿಗಳನ್ನ ಮನಸ್ಸಿನಲ್ಲಿಯೇ ಭಕ್ತಿಯಿಂದ ನೆನಪಿಸ್ಕೊಂಡು ನೀವು ಈ ರೀಡಿಂಗ್ ಅನ್ನ ನೋಡ್ತಾ ಹೋಗಿ. ಓಕೆ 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 ನಿಮಗೆ ಶಫಲ್ ಮಾಡುವಾಗ ಫ್ಲಿಪ್ಪಿಂಗ್ ಕಾರ್ಡ್ ಆಗಿ ಬಂದಿರುವಂತಹದ್ದು ಮೂರು ಕಾರ್ಡ್ ಬಂದಿದೆ. ನೀವು ನೋಡ್ತಾ ಇದ್ರಿ, ನಾನು ಶಫಲ್ ಮಾಡೋದನ್ನ ನೀವು ನೋಡ್ತಾ ಇದ್ರಿ, ಮತ್ತೆ ಶಫಲಿಂಗ್ ಕಾರ್ಡಿನಲ್ಲಿ ಬಂದಿರುವಂತಹ ಮೂರು ಕಾರ್ಡ್ಗಳನ್ನ ಕೂಡ ನೀವು ನೋಡಿದ್ದೀರಾ, ಹೌದಾ? ಸೊ ಈ ಮೂರು ಕಾರ್ಡ್ಗಳಲ್ಲಿ ಈಗ ಸದ್ಯಕ್ಕಿರುವಂತಹ ಪರಿಸ್ಥಿತಿ ಅಥವಾ ಸಮಸ್ಯೆ ಅಥವಾ ನೋವುಗಳಿಗೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಅನ್ನೋದಾದ್ರೆ ನಿಮಗೆ ಹೇಳ್ತಾ ಇರೋದು ಕನೆಕ್ಟ್ ವಿತ್ ಹೆವನ್. ಅಂದ್ರೆ ಏನು? ದೇವರಿಗೆ ಕನೆಕ್ಟ್ ಆಗುವಂತಹ ಪ್ರಯತ್ನವನ್ನ ಮಾಡಿ. Ask and you shall receive ಅಂದ್ರೆ ಏನು? ದೇವರಿಗೆ ಪ್ರೇಯರ್ನ ಮಾಡ್ತೀರಾ. ಪ್ರೇಯರ್ನ ಮಾಡುವಾಗ ಅಥವಾ ದೇವರಿಗೆ ಪ್ರಾರ್ಥನೆಯನ್ನ ಮಾಡುವಾಗ ನಿಷ್ಕಲ್ಮಶವಾದಂತಹ ಹೃದಯದಿಂದ ನೀವು ಪ್ರಾರ್ಥನೆಯನ್ನ ಸಲ್ಲಿಸಿ. ಯಾಕೆ ಅನ್ನೋದಾದ್ರೆ, ನಾನೀಗ ಒಂದು ಪೂಜೆಯನ್ನ ಮಾಡ್ತಾ ಇದ್ದೀನಿ, ಈ ಪೂಜೆಗೆ ಇಂತಹ ಫಲವನ್ನ ನೀನು ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ಮಾಡೋದಿಕ್ಕೆ ಬದಲಾಗಿ ನಾನು ಪೂಜೆಯನ್ನ ಮಾಡ್ತಾ ಇದ್ದೀನಿ, ನನ್ನೆಲ್ಲ ಬದುಕಿನ ಕಷ್ಟಗಳ ಬಗ್ಗೆ ನೀನು ಗಮನಿಸು ಅಂತ ಹೇಳುವುದೂ ಬೇಡ. ನಿಷ್ಕಲ್ಮಶವಾದಂತಹ ಹೃದಯದಿಂದ ನೀವು ಪ್ರಾರ್ಥನೆಯನ್ನ ಸಲ್ಲಿಸಿದ್ರೆ ನಿಮ್ಮಲ್ಲಿರುವಂತಹ ಎಲ್ಲ ಕಷ್ಟಗಳನ್ನ ದೇವರೇ ನೋಡ್ತಾರೆ. ಅದಕ್ಕೆ ಯಾವ ರೀತಿಯ ಪರಿಹಾರವನ್ನ ಕೊಡ್ಬೇಕು ಅನ್ನೋದನ್ನ ಅವರೇ ನಿಮ್ಗೆ ಕೊಡ್ತಾರೆ. ಅದಕ್ಕೆ ನೀವು ಪ್ರಾರ್ಥನೆಯನ್ನ ಸಲ್ಲಿಸುವಾಗ ಅನುಮಾನದಿಂದಲೋ ಅಥವಾ ಸಂಕಟದಿಂದಲೋ ಅಥವಾ ಹಿಂಸೆಯಿಂದಲೋ ಪ್ರಾರ್ಥನೆಯನ್ನ ಮಾಡೋದಕ್ಕೆ ಬದಲಾಗಿ ನೀವು ನಿಷ್ಕಲ್ಮಶವಾದಂತಹ ಹೃದಯದಿಂದ ನನಗೆ ಪ್ರಾರ್ಥನೆಯನ್ನ ಮಾಡಿ, ಆಗ ಖಂಡಿತವಾಗಿಯೂ ನಾನು ದಾರಿಯನ್ನ ತೋರಿಸ್ತೇನೆ. ಯಾಕೆ ಅನ್ನೋದಾದ್ರೆ, ಗುರುಗಳು ಅನ್ನೋ ಗುರುಗಳು ಅಂದ್ರೆ ಯಾರು? ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ಏನು? ಗುರುಗಳು ಅಂದ್ರೆ ಅವರು ನಮಗೆ ಕೆಲವೊಂದು ದಾರಿಗಳನ್ನ ತೋರಿಸುವಂತಹ ದಾರಿ ದೀಪ ಆಗಿರ್ತಾರೆ. ಸೊ ಆ ದಾರಿ ದೀಪ ಆಗಿರುವಂತಹ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನಾವು ಪ್ರಾರ್ಥನೆಯನ್ನ ಸಲ್ಲಿಸ್ತೀವಿ ಅಂದ್ರೆ ನಿಷ್ಕಲ್ಮಶವಾದಂತಹ ಹೃದಯದಿಂದ ಪ್ರಾರ್ಥನೆಯನ್ನ ಸಲ್ಲಿಸಿದ್ರೆ ಸಾಕು, ನಿನ್ನೆಲ್ಲ ಕಷ್ಟಗಳಿಗೂ ಪರಿಹಾರ ಅನ್ನೋದನ್ನ ನಾನು ಕೊಡ್ತೇನೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದಾರೆ. ಆ ರೀತಿ ನಿಮ್ಗೆ ಸ್ಪಂದಿಸುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇನ್ನೊಂದೇನು ಅಂದ್ರೆ, ಪ್ರೀತಿ ಮತ್ತೆ ಸಮಾಧಾನವಾಗಿ ಇರುವಂತಹ ಪ್ರಯತ್ನವನ್ನ ಮಾಡು ಅನ್ನೋದನ್ನ ಹೇಳ್ತಾ ಇದ್ದಾರೆ.
ನೀನು ಮುಂದಕ್ಕೆ ಹೋಗು. ಓಕೆ, ಯಾವ್ದ ರೀತಿಯಲ್ಲಿ ಮುಂದಕ್ಕೆ ಹೋಗ್ತಾ ಇದೆಯೋ ಅದು ಕರೆಕ್ಟು ಅಂತ ನಿನ್ನ ಮನಸ್ಸಿಗೆ ಅಂದ್ರೆ ಅನ್ಸಿದ್ರೆ ಸಾಕು. ಬೇರೆಯವರ ಬಗ್ಗೆ ನೀನು ಗಮನವನ್ನ ಕೊಡ್ಬೇಡ. ನನ್ನ ಮನಸ್ಸಿಗೆ ಇದು ಸರಿ ಅನಿಸ್ತಾ ಇದೆ, ನಾನು ಮುಂದ್ ಮುಂದಕ್ಕೆ ಹೋಗ್ಬೇಕು ಅನ್ಸಿದ್ರೆ ಖಂಡಿತ ಮುಂದ್ ಮುಂದಕ್ಕೆ ಹೋಗುವಂತಹ ಪ್ರಯತ್ನವನ್ನ ಮಾಡು. ಮತ್ತೆ ನಿನ್ನ ತಾಯಿಯ ಪ್ರೀತಿಯನ್ನ ಕೊಡುವಂತಹ, ಅಂದ್ರೆ ನಿನ್ನ ತಾಯಿ ಇರಬಹುದು ಅಥವಾ ತಾಯಿಯ ಪ್ರೀತಿಯನ್ನ ಕೊಡುವಂತಹ ಯಾವುದೇ ವ್ಯಕ್ತಿ ಇರಬಹುದು, ಅವರಿಂದ ಅಥವಾ ಅವರಿಗೆ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳೋದ್ರಿಂದ ಎಷ್ಟೋ ಸಮಾಧಾನ ಆಗೋದ್ರ ಜೊತೆಗೆ ಪರಿಹಾರವೂ ಕೂಡ ಅಲ್ಲೇ ಇದೆ. ಅದನ್ನ ಗಮನಿಸು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮದರ್ ಅಂದ್ರೇನೆ ಒಂದು ಹೀಲಿಂಗ್ ಪ್ರೋಸೆಸ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಒಂದು ತಾಯಿ ಇದ್ರೆ ನಾವೆಲ್ಲ ಕಷ್ಟಗಳನ್ನ ಆಕೆ ಪರಿಹಾರವನ್ನ ಮಾಡ್ತಾಳೆ. ಅದಕ್ಕೋಸ್ಕರವಾಗಿಯೇ ಭೂಮಿಯಲ್ಲಿ ನಡೆದಾಡುವ ದೇವರು ಯಾರು ಅಂದ್ರೆ ಅದು ತಾಯಿಯೇ ಆಗಿರ್ತಾರೆ ಅಲ್ವಾ? ಸೊ ಆ ತಾಯಿಯ ಹತ್ತಿರ ನೀನೆಲ್ಲ ಕಷ್ಟಗಳನ್ನ ನೀನು ಹೇಳ್ಕೊತಾ ಹೋದ್ರೆ ನಿನ್ನ ಕಷ್ಟಗಳಿಗೆ ಪರಿಹಾರ ಸಿಗತ್ತೆ. ತಾಯಿ ಅಥವಾ ತಾಯಿಯ ರೂಪದಲ್ಲಿ ಯಾರೇ ಇದ್ರೂನು ಕೂಡ ನಿನ್ನ ಕಷ್ಟಗಳಿಗೆ ಪರಿಹಾರ ಅನ್ನೋದು ಸಿಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ನಿನಗೆ ಸಮಾಧಾನ ಸಿಗೋದು ಆ ತಾಯಿಯಿಂದಲೇ, ಅಥವಾ ನಿನಗೆ ಪ್ರೀತಿ, ನಿಷ್ಕಲ್ಮಶವಾದಂತಹ ಪ್ರೀತಿ ಸಿಗೋದು ಕೂಡ ನಿನ್ನ ತಾಯಿಯಿಂದಲೇ, ಅಥವಾ ನೀನು ಯಾರನ್ನ ತಾಯಿ ಅನ್ನೋ ಅನ್ನುವಂತಹ ರೀತಿಯಲ್ಲಿ ಪ್ರೀತಿಯನ್ನ ಮಾಡ್ತೋ ಮಾಡ್ತೀಯೋ ಅವರಿಂದಲೇ ನಿನಗೆ ಪ್ರೀತಿ ಮತ್ತೆ ಸಮಾಧಾನ ಅನ್ನೋದು ಸಿಗುವಂತಹದ್ದು. ನಿನ್ನೆಲ್ಲ ಕಷ್ಟಗಳನ್ನ ನೀನು ಅವರ ಹತ್ರ ಹೇಳ್ಕೋ. ಕೆಲವೊಂದು ಕಷ್ಟಗಳನ್ನ ತಾಯಿಯ ಹತ್ತಿರ ಹೇಳೋದ್ರಿಂದ ಅವರ ಅನುಭವದಲ್ಲಿ ಕೊಡುವಂತಹ ಕೆಲವೊಂದು ಸಜೆಷನ್ಗಳು ಅಥವಾ ಸೊಲ್ಯೂಷನ್ಸ್ಗಳು ತುಂಬಾ ಚೆನ್ನಾಗಿ ವರ್ಕ್ ಆಗತ್ತೆ ಅಲ್ವಾ? ಅವರ ಕೆಲವೊಂದು ಅನುಭವ ಅಂತ ಏನಿರುತ್ತೋ, ಒಂದು ಎಕ್ಸ್ಪೀರಿಯನ್ಸ್, ಲೈಫ್ ಎಕ್ಸ್ಪೀರಿಯನ್ಸ್ ಅನ್ನೋದು ಏನಿರುತ್ತೋ ಆ ಅನುಭವದ ಮಾತುಗಳೇ ಎಷ್ಟೋ ಬಾರಿ ನಮ್ಮ ಜೀವನದ ಕಷ್ಟಗಳನ್ನ ಎದುರಿಸೋದಿಕ್ಕೆ ಸಹಾಯ ಆಗತ್ತೆ. ಅದಕ್ಕೆ ನೀನು ಆ ದಾರಿಯನ್ನ ಹಿಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀನು ಎಷ್ಟೋ ವಿಚಾರಗಳನ್ನ ನಿನ್ನ ಲೈಫಿನಲ್ಲಿ ನೀನು ಕಲ್ತ್ಕೋಬೇಕು. ಯಾಕಂದ್ರೆ ನಿನ್ನ ಲೈಫಿಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಬೇಕಲ್ವಾ? ಸೊ ನೀನು ಮೋರ್ ಅಂಡ್ ಮೋರ್ ಲರ್ನ್ ಅನ್ನ ಮಾಡ್ಬೇಕು. ಏನು ಲರ್ನ್ ಅನ್ನ ಮಾಡ್ಬೇಕು? ನಾನೆಲ್ಲ ಓದಿದ್ದೀನಿ, ನಾನೆಲ್ಲ ಸರ್ಟಿಫಿಕೇಟ್ ನನ್ನ ಹತ್ರ ಇದೆ, ಇನ್ನೇನು ಓದ್ಬೇಕು ಅನ್ನೋದಲ್ಲ. ಸೊ ಇನ್ನರ್ ಸ್ಟಡಿಯನ್ನ, ಆತ್ಮದ ಒಂದು ಕೆಲವೊಂದು ಲರ್ನಿಂಗ್ ಅನ್ನ ನೀವು ಮಾಡ್ಬೇಕಾಗತ್ತೆ. ಫಾರ್ the progress ಅಂದ್ರೆ ಜೀವನದಲ್ಲಿ ಕೆಲವೊಂದು ಎಕ್ಸ್ಪೀರಿಯನ್ಸ್ ಅನ್ನ ಪಡ್ಕೋಬೇಕು, ಮತ್ತೆ ಅದರಲ್ಲಿ ಏನನ್ನಾದ್ರೂ ಕಲಿಬೇಕು ಅನ್ನುವಂತಹ ಕಾರಣಕ್ಕೆ ಸದ್ಯಕ್ಕೆ ನಾನು ಈ ಪರಿಸ್ಥಿತಿಯನ್ನ ನಿನಗೆ ಕೊಟ್ಟಿದ್ದೇನೆ. ಈ ಪರಿಸ್ಥಿತಿಯನ್ನ ಎದುರಿಸುವಾಗ ಬರೀ ನೀನು ಕಷ್ಟ, ಕಣ್ಣೀರು, ನೋವು ಇಷ್ಟೇ ಅಲ್ಲ, ಇಷ್ಟನ್ನೇ ನಾನು ಅಲ್ಲ ಕೊಟ್ಟಿದ್ದು. ನಿನ್ನ ಕಣ್ಣಿನಲ್ಲಿ ನೀನು ನನ್ನ ನಿಷ್ಕಲ್ಮಶವಾಗಿ ಪ್ರಾರ್ಥನೆಯನ್ನ ಮಾಡ್ತೀಯಾ, ಪೂಜೆಯನ್ನ ಸಲ್ಲಿಸ್ತೀಯಾ ಅಂದ್ರೆ ನಿನಗೆ ನಾನು ಕೊಡೋದು ಕಣ್ಣೀರ ಅನ್ನೋದಾದ್ರೆ ಖಂಡಿತವಾಗಿಯೂ ನಾನು ಕಣ್ಣೀರನ್ನ ನಿನಗೆ ಕೊಡೋದಿಲ್ಲ.
ನನ್ನ ಉದ್ದೇಶವೇ ಬೇರೆ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅತ್ಯದ್ಭುತವಾದಂತಹ ರೀತಿಯ ಸಂದೇಶವನ್ನ ಪಾಯಿಂಟ್ ನಂಬರ್ ಒನ್ ಅವರಿಗೆ ಹೇಳ್ತಾ ಇದ್ದಾರೆ. ಯಾಕೆ ಮಗು, ನಾನು ನಿನಗೆ ಕೆಲವೊಂದು ಕಷ್ಟಗಳನ್ನ ಕೊಟ್ಟಿದ್ದೇನೆ ಅಥವಾ ಕೆಲವೊಂದು ಕಷ್ಟಗಳು ಮೇಲಿಂದ ಮೇಲೆ ಬರ್ತಾ ಇದೆ ಅಂದ್ರೆ ನೀನು ಸಂಕಟ ಪಡೋದನ್ನ ನೋಡ್ಕೊಂಡು ಕೂತ್ಕೊಳ್ಳೋದಿಕ್ಕಲ್ಲ ಮಗು. ನಿನ್ನ ಜೀವನದಲ್ಲಿ ಏನನ್ನಾದ್ರೂ ನೀನು ಕಲಿಬೇಕು, ಏನನ್ನಾದ್ರೂ ಒಂದು ರೀತಿಯಲ್ಲಿ ಪಕ್ವತೆ ಆಗ್ಬೇಕು ಅನ್ನುವಂತಹ ಕಾರಣಕ್ಕೆ ನಾನು ನಿನಗೆ ಈ ಕಷ್ಟಗಳನ್ನ ಕೊಟ್ಟಿದ್ದೇನೆ. ಈ ಕಷ್ಟಗಳನ್ನ ಆತ್ಮೀಯವಾದಂತಹ ರೀತಿಯಲ್ಲಿ ನೀನು ಸ್ವೀಕರಿಸಿ ಅದನ್ನ ಆ ಎದುರಿಸುವಂತಹ ಪ್ರಯತ್ನವನ್ನ ಮಾಡು. ಆವಾಗ ನಿನ್ಗೆ ಎಷ್ಟೋ ವಿಷಯಗಳು ತಿಳಿತಾ ಹೋಗುತ್ತೆ. ಅದಕ್ಕೋಸ್ಕರವಾಗಿ ನೀನು ಈ ಸಿಚುಯೇಷನ್ಸ್ ಅಲ್ಲಿ ಇರುವಂತಹದ್ದು. ಯಾವುದೇ ಕಷ್ಟ ಇರ್ಬೋದು, ಸಮಸ್ಯೆ ಇರ್ಬೋದು, ನೋವುಗಳು ಇರಬಹುದು, ಇದರ ಹಿಂದೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಉದ್ದೇಶ ನಿಮ್ಮ ಕಣ್ಣಿನಲ್ಲಿ ನೋವನ್ನ ತರಿಸೋದಲ್ಲ ಅಥವಾ ನಿಮ್ಮ ಕಣ್ಣಿನಲ್ಲಿ ನೀರನ್ನ ತರಿಸೋದಲ್ಲ. ಯಾಕಂದ್ರೆ ಕೆಲವೊಬ್ರು ಅನ್ಕೋತೀರಾ, ನಾವು ಪೂಜೆಯನ್ನ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ನಾನು ಆ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನನ್ನ ತಂದೆ ಅಂತಾನೆ ನಾನು ಅನ್ಕೊಂಡು ಪೂಜೆಯನ್ನ ಸಲ್ಲಿಸ್ತಾ ಇದ್ದೀನಿ, ಆದ್ರೂ ಕೂಡ ಮೇಲಿಂದ ಮೇಲೆ ಕಷ್ಟಗಳು ಬರ್ತಾ ಇದೆ ಅನ್ನೋದಾದ್ರೆ ಗುರು ರಾಘವೇಂದ್ರ ಸ್ವಾಮಿಗಳು ನಿಮ್ಗೆ ಹೇಳ್ತಾ ಇರೋದು ಏನಂದ್ರೆ, ಮಗು, ನಿನ್ನ ಜೀವನದಲ್ಲಿ ಒಂದು ಅತ್ಯದ್ಭುತವಾದ ಅನುಭವವನ್ನ ಕೊಡ್ತಾ ಇದ್ದೀನಿ. ಕಣ್ಣೀರು, ನೋವು, ಅಸಹನೆಯನ್ನ ಬಿಟ್ಟು ನಾನು ಯಾವ ಕೆಲವೊಂದು ವಿಚಾರಗಳ ಬಗ್ಗೆ ನಿನಗೆ ಅರಿವನ್ನ ಮೂಡಿಸ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡು. ಈ ಕಷ್ಟ ಅನ್ನೋದೇನು ನಿನಗೆ ಶಾಶ್ವತವಾದುದಲ್ಲ. ಈ ಕಷ್ಟದಕ್ಕೆ ಪರಿಹಾರ ಅನ್ನೋದು ನಾನು ಆದಷ್ಟು ಬೇಗ ಕೊಡ್ತೀನಿ. ಆದ್ರೆ ಈ ಕಷ್ಟ ಯಾಕೆ ಕೊಟ್ಟೆ, ಈ ಕಷ್ಟದಿಂದ ನೀನು ಏನನ್ನ ಕಲ್ತೆ ಅನ್ನೋದ್ರ ಬಗ್ಗೆ ನಿನಗೆ ಅರಿವು ಮೂಡಿದ ತಕ್ಷಣವೇ ಈ ಕಷ್ಟದಿಂದ ನೀನು ಆಚೆ ಬರ್ತೀಯ ಮಗು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, so ಯಾರೆಲ್ಲ ತೆಂಗಿನಕಾಯಿಯನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಈಗಿರುವಂತಹ ಕಷ್ಟಗಳು, ಸಮಸ್ಯೆಗಳು ಅಥವಾ ನೋವುಗಳಿಗೆ ಯಾವ ರೀತಿ ಸ್ಪಂದಿಸ್ತಾರೆ, ಯಾವ ರೀತಿಯ ಸಂದೇಶವನ್ನ ನಿಮ್ಗೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನಿಮ್ಮ ಮನಸ್ಸಿನಲ್ಲಿ ನೆನಪು ಮಾಡಿಕೊಂಡು ಈ ರೀಡಿಂಗ್ ಅನ್ನ ನೋಡುವಂತಹ ಪ್ರಯತ್ನವನ್ನ ಮಾಡಿ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ಒಂದು ಕಾರ್ಡು ಶಫ್ಲಿಂಗ್ ಆಗಿ ಬಂದಿದೆ. ಓಕೆ, ಇನ್ನೊಂದು ಬಂದಿದೆ. ಓಕೆ, ನಾನು ಶಫಲನ್ನು ಮಾಡುವಾಗ ನಿಮಗೆ ಬಂದಿರುವಂತಹದ್ದು ಈ ಮೂರು ಕಾರ್ಡುಗಳು ನಿಮಗೆ ಬಂದಿದೆ. ಒಂದು, ಎರಡು, ಮೂರು ಅನ್ನುವಂತಹ ಕಾರ್ಡುಗಳು ಬಂದಿದೆ. ಸೊ ಏನ್ ಹೇಳ್ತಾ ಇದ್ದಾರೆ?
ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅವೇಕನಿಂಗ್ ಆಗ್ಬೇಕು. ಅವೇಕನಿಂಗ್ ಆಗ್ಬೇಕು ಅನ್ನೋದಾದ್ರೆ ಏನು? ನಿನಗೆ ಕಲಿಸುವಂತಹ ಪಾಠಗಳು ಅಥವಾ ಲೆಸನ್ಸ್ಗಳು ಅಥವಾ ನೋವುಗಳಿಗೆ ನೀನು ದುಃಖ ಪಡೋದಲ್ಲ, ಅದರ ಬಗ್ಗೆ ಜಾಗೃತಿಯನ್ನ ವಹಿಸು ಅನ್ನೋದ್ರ ಬಗ್ಗೆ ನಿನಗೆ ನಾನು ಕೆಲವೊಂದು ಸಿಚುಯೇಷನ್ಸ್ಗಳನ್ನ ಕೊಟ್ಟಿರೋದು. ನೋವುಗಳಿರಬಹುದು ಅಥವಾ ಸಂಕಟಗಳಿರಬಹುದು ಅಥವಾ ಕಣ್ಣೀರುಗಳಿರಬಹುದು. ನಾನು ಕೊಡುವಂತಹ ಉದ್ದೇಶ ಏನು ಅನ್ನೋದಾದ್ರೆ ಅದರಲ್ಲಿ ನೀನು ಜಾಗೃತಿಯನ್ನ ವಹಿಸು ಅನ್ನುವಂತಹ ಉದ್ದೇಶ ಆಗಿರುತ್ತೆ ಅಷ್ಟೇ. ನೀನು ನನ್ನ ತುಂಬಾ ಪ್ರೀತಿಯಿಂದ ಪೂಜೆ ಮಾಡಿದ್ರೂ ಕೂಡ ನಿನಗೆ ಯಾಕೆ ಕಷ್ಟ ಬರ್ತಾ ಇದೆ ಅನ್ನೋದಾದ್ರೆ ಜಾಗೃತಿಯ ಕೊರತೆ. ಒಂದು ಜೀವನದಲ್ಲಿ ಒಂದು ಜಾಗೃತಿಯ ಕೊರತೆ ನಿನ್ನಲ್ಲಿ ಇರೋದ್ರಿಂದ ನಾನು ಹೇಗೆ ಇರಬೇಕು, ಯಾವ ಕೆಲಸವನ್ನ ಮಾಡಬೇಕು, ಯಾವ ರೀತಿಯ ಮುಂದುವರಿಕೆಗಳನ್ನ ನಾನು ಮಾಡಬೇಕು ಅನ್ನುವಂತಹ ಅರಿವು ನಿನಗೆ ಬರೋದಕ್ಕೋಸ್ಕರವಾಗಿಯೇ ಈ ಒಂದು ಕೆಲವೊಂದು ಪರಿಸ್ಥಿತಿಗಳನ್ನ ನೀನು ಎದುರಿಸ್ತಾ ಇದ್ದೀಯಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ ಇನ್ನೊಂದೇನು ಅಂದ್ರೆ, you have something important to share, follow in the inner call. ಅಂದ್ರೆ ಏನು? ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಕೋತೀಯ, ಕೆಲವೊಬ್ರ ಹತ್ರ ಶೇರ್ ಮಾಡ್ಕೋತೀಯ, ಕೆಲವೊಬ್ರ ಹತ್ರ ಶೇರ್ ಮಾಡ್ಕೊಂಡ್ರು ಕೂಡ ನಿನ್ನ ಮನಸ್ಸಿನಲ್ಲಿಯೇ ನೀನು ಅನ್ಕೋತೀಯ ಅಲ್ವಾ ಕೆಲವೊಂದು ವಿಚಾರಗಳ ಬಗ್ಗೆ. ಆಗ ಕೆಲವೊಂದು ಗೈಡೆನ್ಸ್ ಅನ್ನ ನಿನ್ನ ಇನ್ನರ್ ಕಾಲ್ ಆಗಿ ಕೊಡುತ್ತೆ. ಅಂದ್ರೆ ಏನು? ನೀನು ಕೆಲವೊಂದು ವಿಚಾರಗಳನ್ನ ಬೇರೆಯವ್ರ ಹತ್ರ ಶೇರ್ ಮಾಡ್ಕೋತೀಯ, ಅಲ್ಲಿ ನಿನ್ಗೆ ಸಮಾಧಾನ ಸಿಗ್ತಾ ಇರಲ್ಲ. ಆದ್ರೆ ನೀನೇ ಕುತ್ಕೊಂಡು ಕೆಲವು ವಿಚಾರಗಳ ಬಗ್ಗೆ ಯೋಚನೆ ಮಾಡಿದಾಗ ನಿನ್ನ ಮನಸ್ಸು ಕೆಲವೊಂದು ಗೈಡೆನ್ಸ್ ಅನ್ನ, ನಿನ್ನ ಆತ್ಮ ಕೆಲವೊಂದು ಗೈಡೆನ್ಸ್ ಅನ್ನ ಕೊಡುತ್ತೆ ಅಲ್ವಾ? ಆ ಗೈಡೆನ್ಸಿನ ಕಡೆಗೆ ಗಮನವನ್ನ ಕೊಡು, ಅದರ ಬಗ್ಗೆ ಅವೇಕ್ನಿಂಗ್ ಆಗು. ಯಾಕಂದ್ರೆ ಹೊರಗಡೆಯಿಂದ ಬರುವಂತಹ ಕೆಲವೊಂದು ವಿಚಾರಗಳ ಸತ್ಯಾಸತ್ಯತೆಗೂ ನೀನೇ ನೋಡುವಂತಹ ಕೆಲವೊಂದು ಸತ್ಯಾಸತ್ಯತೆಗೂ ವ್ಯತ್ಯಾಸ ಇದೆ ಅನ್ನೋದಾದ್ರೆ ಏನು ಹಾಗಿದ್ರೆ ಅನ್ನೋದಾದ್ರೆ, ಕೆಲವೊಂದು ವಿಚಾರಗಳನ್ನ ನೀನು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಂತೀಯ, ಹೇಳ್ಕೊತೀಯ, ಅವರು ನಿನಗೆ ಕರೆಕ್ಟ್ ಆದಂತಹ ರೀತಿಯ ಗೈಡೆನ್ಸ್ ಅನ್ನ ಕೊಡ್ತಾರೆ ಅನ್ನುವಂತಹ ನಂಬಿಕೆ ಏನು ನಿನಗೆ? ನಿನಗೆ ನೀನೇ ಮೋಸ ಮಾಡ್ಕೋಬಾರ್ದು ಅನ್ನೋದೇ ಆದ್ರೆ ನೀನೇನ್ ಮಾಡ್ಬೇಕು? ನಿನ್ನ ಇನ್ನರ್ ಕಾಲ್, ಆತ್ಮದ ಜಾಗೃತಿಯ ಕಡೆಗೆ ಗಮನವನ್ನ ಕೊಡು. ಅದು ಹೇಳ್ತಾ ಇರುತ್ತೆ, ನಿನ್ನ ಮನಸ್ಸು ಹೇಳ್ತಾ ಇರುತ್ತೆ, ಎಷ್ಟೇ ಸಾವಿರ ಜನ ನೀನು ಮಾಡುವಂತಹ ಕೆಲಸದಲ್ಲಿ ಸರಿ ಸರಿ ಸರಿ, ಇಲ್ಲ ನೀನು ಮೋಸ ಹೋಗಲ್ಲ, ಇದೆಲ್ಲವೂ ಸರಿ ಅಂತ ಹೇಳಿದ್ರು ಕೂಡ ನಿನ್ನ ಮನಸ್ಸು ನಿನ್ನ ಆತ್ಮ ಹೇಳುತ್ತೆ ಅದು ಸರಿ ಇಲ್ಲ ಅಂತ. ಆಗ ಯಾರ ಡಿಸಿಷನ್ಸ್ ಅನ್ನ ನೀನು ತಗೋಬೇಕು? ನಿನ್ನ ಆತ್ಮದ ಕೆಲವು ಡಿಸಿಷನ್ಸ್ ಅನ್ನ ನೀನು ತಗೋಬೇಕು. ನಿನ್ನ ಹೃದಯದ ಕೆಲವು ಇನ್ನರ್ ಕಾಲ್ಸ್ ಗಳ ಬಗ್ಗೆ ಗಮನವನ್ನ ಕೊಡ್ಬೇಕು. ಎಷ್ಟೇ ಜನ ಹೇಳಿದ್ರು ಕೂಡ ಅದರ ಬಗ್ಗೆ ಅಲ್ಲ ಗಮನ ಕೊಡ್ಬೇಕಾಗಿರೋದು. ಸೊ ಯಾವಾಗ ನೀನು ನಿನ್ನನ್ನೇ ನೀನು ನಂಬದೆ ಬೇರೆಯವರ ಕೆಲವೊಂದು ವಿಚಾರಗಳ ಬಗ್ಗೆ ಗಮನ ಹರಿಸ್ತಾ ಇರ್ತೀಯೋ ಆಗ ನಿನಗೆ ಈ ಜಾಗೃತಿ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ನಿನ್ಗೆ ತೋರಿಸ್ಬೇಕಿತ್ತು. ಅದಕ್ಕೆ ಕೆಲವು ಸಿಚುಯೇಷನ್ಸ್ ಗಳನ್ನ ನಿನ್ಗೆ ನಾನು ಕೊಟ್ಟಿರೋದು. ಬೇರೆಯರ ಬೇರೆಯವರನ್ನ ನಂಬೋದಕ್ಕೆ ಬದಲಾಗಿ ನಿನ್ನನ್ನ ನೀನು ನಂಬುವಂತಹ ಪ್ರಯತ್ನವನ್ನ ಮಾಡು. ಯಾಕೆ ಕೆಲವೊಂದು ವಿಚಾರಗಳ ಜಡ್ಜ್ಮೆಂಟ್ ಅನ್ನು ನಿನಗೆ ಮಾಡೋಕ್ ಬರಲ್ವಾ? ಇಷ್ಟು ದೊಡ್ಡ ವ್ಯಕ್ತಿಯಾಗಿ ಅಥವಾ ಇಷ್ಟು ನಿನಗೆ ಜೀವನದ ಅನುಭವ ನಿನಗೆ ಕೊಟ್ಟಿದ್ದೀನಿ, ಇದರಲ್ಲಿ ಒಂದು ಸಿಚುಯೇಷನ್ಸ್ ಗಳನ್ನ ಹ್ಯಾಂಡಲ್ ಮಾಡೋದಾಗ್ಲಿ ಅಥವಾ ನಿರ್ಧಾರವನ್ನ ಮಾಡೋದಾಗ್ಲಿ ಅಥವಾ ನಿನ್ನ ಇನ್ನರ್ ಕಾಲ್ ಹೇಳ್ತಾ ಇರುತ್ತೆ ಸರಿ ಇಲ್ಲ ಅಂತ, ಅದು ಸರಿ ಇಲ್ಲ ಅಂದ್ರೂ ಬೇರೆಯವರ ಮಾತಿಗೆ ಹೋಗೊಟ್ಟು ಕೆಲಸಗಳನ್ನ ಮಾಡ್ತೀಯಾ ಅಥವಾ ಮುಂದುವರಿಕೆಗಳನ್ನ ಮಾಡ್ತೀಯಾ, ಆವಾಗ ತಾನೇ ಕಷ್ಟ ಬರೋದು. ಸೊ ಅಲ್ಲಿಗೆ ನಿನ್ನಲ್ಲಿರುವಂತಹ ಕೊರತೆ ಏನು? ಜಾಗೃತಿಯ ಕೊರತೆ ಇದೆ. ಸೊ ಅದನ್ನ ಸರಿ ಮಾಡ್ಕೋ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮ್ಗೆ ಏನ್ ಹೇಳ್ತಾ ಇದ್ರೆ ಫೋಕಸ್ಡ್ ಇಂಟೆನ್ಷನ್. ಏನು ನಿನ್ನ ಇಂಟೆನ್ಷನ್? ನಿನ್ನ ಜೀವನದ ಗುರಿ ಏನು, ಅದರ ಕಡೆಗೆ ಫೋಕಸ್ ಅನ್ನ ಮಾಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಂದ್ರೆ ಏನು, ಯಾವುದೇ ಕೆಲಸಗಳನ್ನ ಮಾಡುವಾಗ ನಿನ್ನ ಗುರಿಯ ಕಡೆಗೆ ನೀನು ಗಮನವನ್ನ ಕೊಟ್ಟಿದ್ರೆ ಥಿಂಕ್ ಮಾಡ್ತೀಯ. ನಿನ್ನ ಗುರಿ ಏನು ಅನ್ನೋದೇ ನಿನಗೆ ಗಮನ ಇಲ್ಲದೆ ಇದ್ರೆ ಬೇರೆಯವರ ವಿಚಾರಗಳು ಅವರ ಅಭಿಪ್ರಾಯಗಳ ಬಗ್ಗೆ ನೀನು ಗಮನವನ್ನ ಕೊಡ್ತಾ ಇದ್ದೀಯಾ. Think about what you desire. Think ಮಾಡು, ಯೋಚನೆ ಮಾಡು. ಯೋಚನೆ ಮಾಡುವಂತಹ ಶಕ್ತಿ ನಿನಗಿಲ್ವಾ? ನಾನು ಕೊಟ್ಟಿಲ್ವಾ? ಯಾವುದೇ ಸಿಚುಯೇಷನ್ಸ್ ಅನ್ನ ಯಾವ ರೀತಿ ಯೋಚನೆ ಮಾಡ್ಬೇಕು ಅನ್ನುವಂತಹ ಶಕ್ತಿ ನಿನ್ನಲ್ಲಿ ಇಲ್ವಾ? ಥಿಂಕ್ ಮಾಡು. Set your higher expect best possible outcome. ಅಂದ್ರೆ ಏನು, ನೀನ್ ಏನೇ ಒಂದು ವಿಚಾರವನ್ನ ಥಿಂಕ್ ಮಾಡುವಾಗ ಬೇರೆ ಹೊರಗಡೆ ಜನರು ಕೊಡ್ತಾರಲ್ಲ ಸಜೆಷನ್, ಅದಕ್ಕಿಂತ ಹೈಯರ್ ಲೆವೆಲ್ ಅಲ್ಲೇ ನೀನು ಥಿಂಕ್ ಮಾಡ್ತೀಯಾ. ಅದಕ್ಕಿಂತ ಒಳ್ಳೆ ಲೆವೆಲ್ ಅಲ್ಲಿ ಥಿಂಕ್ ಮಾಡುವಂತಹ ಒಂದು ಹೈಯರ್ ಕೆಪಾಸಿಟಿ ನಿನ್ಗೆ ಇದೆ ಅನ್ನೋದಾದ್ರೆ, ನಿನ್ನ ಜೀವನದಲ್ಲಿ ನಾನು ಏನೇನು ಕಷ್ಟಗಳನ್ನ ಕೊಡ್ತೀನಿ ಅಥವಾ ನಿನ್ನ ಜೀವನದಲ್ಲಿ ಏನೇನು ಮುಂದುವರಿಕೆಗಳನ್ನ ನೀನು ಮಾಡ್ತೀಯಾ, ಅದನ್ನ ನೀನೇ ಯೋಚನೆ ಮಾಡಿ ಮಾಡು. ಆಗ ಮಾತ್ರ ನಿನಗೆ ಒಳ್ಳೆಯ ರಿಸಲ್ಟ್ ಅನ್ನೋದು ಸಿಗುತ್ತೆ. ಆದ್ರೆ ನೀನು ಈಗ ಕಷ್ಟಗಳನ್ನ ಅನುಭವಿಸ್ತಾ ಇದೀಯಾ, ನೋವನ್ನ ಪಡ್ತಾ ಇದೀಯಾ, ಕಣ್ಣೀರನ್ನ ಇಡ್ತಾ ಇದೀಯಾ ಅಂದ್ರೆ ಅದಕ್ಕೆ ನಾನ ಕಾರಣ ಅಲ್ಲ ಮಗು, ಅದಕ್ಕೆ ನೀನೇ ಕಾರಣ. ಯಾಕೆ ಅಂದ್ರೆ ಯೋಚನೆ ಮಾಡುವಂತಹ ಶಕ್ತಿ ಇತ್ತು, ನಿರ್ಧಾರವನ್ನ ತಗೊಳ್ಳುವಂತಹ ಸಾಮರ್ಥ್ಯ ಇತ್ತು, ಆದ್ರೆ ನೀನೇನು ಮಾಡ್ದೆ? ಬೇರೆಯವರನ್ನ ನಂಬಿ ಹೋದೆ. ಈಗ ನೀನು ಪಶ್ಚಾತ್ತಾಪವನ್ನ ಪಡ್ತಾ ಇದೀಯ. ಅದಕ್ಕೆ ನಾನು ಕಾರಣನ, ನಾನಾ ಅಥವಾ ನೀನಾ ಅನ್ನೋದನ್ನ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಏನ್ ಬರ್ತಾ ಇದೆ?
ಮ್ಯಾಜಿಕ್ ಮ್ಯಾನಿಫೆಸ್ಟೇಷನ್. ಮ್ಯಾನಿಫೆಸ್ಟೇಷನ್ ಅನ್ನೋದು ಏನು ಅಂದ್ರೆ ಮ್ಯಾಜಿಕ್ ಅಂತ. ಅದು ಮ್ಯಾನಿಫೆಸ್ಟೇಷನ್ ಅನ್ನೋದು ಮ್ಯಾಜಿಕ್ ಅನ್ನುವಂತಹ ರೀತಿಯಲ್ಲಿ ನೀನು ಅಂದುಕೊಂಡಂತಹ ಕೆಲಸಗಳಾಗತ್ತೆ. ಅಂದ್ರೆ ನಿನ್ನ ಪ್ರಾರ್ಥನೆಗೆ ಹೋಗೊಟ್ಟು ನಿನಗೆ ಮ್ಯಾಜಿಕ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಕೆಲಸಗಳು ಆಗತ್ತೆ. ಅದರ ಅನುಭವ ಕೂಡ ನಿನಗೆ ಆಗಿದೆ ಅಲ್ವಾ ಮಗು? ಎಷ್ಟೋ ಬಾರಿ ನಿನ್ನ ಕೈಯಲ್ಲಿ ಆಗದೆ ಇದ್ದಾಗ, ಎಷ್ಟೋ ಬಾರಿ ನೀನು ನನ್ನ ಮುಂದೆ ನಿಂತು ಕೇಳಿದಾಗ ಆ ಎಲ್ಲ ಕೆಲಸಗಳನ್ನ ಮ್ಯಾಜಿಕ್ ಅನ್ನುವಂತಹ ರೀತಿಯಲ್ಲಿ, ಅದ್ಭುತ ಅನ್ನುವ ಅನ್ನುವಂತಹ ರೀತಿಯಲ್ಲಿ, ಆಶ್ಚರ್ಯ ಅನ್ನುವಂತಹ ರೀತಿಯಲ್ಲಿ ನಾನು ನಿನಗೆ ಆ ಎಲ್ಲ ಕೆಲಸಗಳನ್ನ ಮಾಡ್ಕೊಟ್ಟಿಲ್ವಾ ಮಗು? ಈಗ ನೀನು ಯೋಚನೆ ಮಾಡ್ತಾ ಇದೀಯಾ, ನನ್ ಮುಂದೆ ಬಂದು ಕಣ್ಣೀರನ್ನ ಇಡ್ತೀಯಾ, ಇದಕ್ಕೆ ಏನು ನಾನೇನು ಮಾಡಿದೆ ತಪ್ಪು ಅಂತ ನನ್ನ ಮುಂದೆಯೇ ನಿಂತು ನೀನು ಮಾತಾಡ್ತೀಯಾ ಅನ್ನೋದಾದ್ರೆ ಮಗು, ನೀನು ಮಾಡಿದ್ದೇ ಎಲ್ಲ ತಪ್ಪುಗಳು. ಜಾಗೃತಿಯ ಕೊರತೆಯಿಂದ ನೀನು ನಡ್ಕೊಂಡಂತಹ ರೀತಿ ಇವತ್ತಿನ ನೋವಿಗೆ, ಸಮಸ್ಯೆಗೆ, ಸಂಕಟಕ್ಕೆ ಕಾರಣವಾಗಿದೆ ಮಗು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು, the dreams, visions, goals are becoming reality, stay focused ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿನ್ನ ಕನಸು, ನಿನ್ನ ಗುರಿ, ಮತ್ತೆ ಅದ್ ಗುರಿಯ ಸಾಧನೆಯ ಕಡೆಗೆ ನೀನು ಯೋಚನೆ ಮಾಡುವಂತಹ ರಿಯಾಲಿಟಿಯ ಕೆಲವು ವಿಚಾರಗಳು, ಇದಿಷ್ಟಿದ್ರೆ ಸಾಕು, ಫೋಕಸ್ ಅನ್ನೋದು ತಾನಾಗೇ ಬರುತ್ತೆ. ನೀನು ಅದನ್ನೇನೂ ಮಾಡ್ತಾ ಇಲ್ಲ. ಸಮಸ್ಯೆಗಳು ಬಂತು ಅಂತ ಅಳೋದನ್ನ ಬಿಟ್ಟು ಬೇರೇನು ಮಾಡ್ಬೇಕು ಅನ್ನೋದನ್ನ ನೋಡು. ಮ್ಯಾಜಿಕ್ ಅನ್ನುವಂತಹ ರೀತಿಯಲ್ಲಿ ನಿನ್ನ ಜೀವನದಲ್ಲಿ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಹೇಳೋದೇನು ಅಂದ್ರೆ, ನೀವೇ ಮಾಡ್ಕೊಂಡಂತಹ ತಪ್ಪಿಗೆ ನೀವೇ ಪಶ್ಚಾತ್ತಾಪವನ್ನ ಪಡ್ತಿರ್ತೀರ. ಪಶ್ಚಾತ್ತಾಪವನ್ನ ಪಡೋವಾಗ ದೇವ್ರೆ ನೀನ್ ಯಾಕೆ ಹಿಂಗ್ ಮಾಡ್ದೆ, ನೀನು ನಾನು ನಂಬಿದ್ನಲ್ಲ, ಈ ಕಷ್ಟದಿಂದ ಪರಿಹಾರ ಮಾಡ್ಬೋದಿತ್ತಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ನೀವು ನನ್ಗೆ ಹಾಕ್ತೀರಾ ಅನ್ನೋದಾದ್ರೆ, ನೀನು ಯಾವುದೇ ಕೆಲಸವನ್ನ ಮಾಡುವಾಗ ಸ್ವಲ್ಪ ಜಾಗೃತಿಯಿಂದ ಮಾಡಬಹುದಿತ್ತಲ್ವಾ ಅಂತ ನಾನ್ ಯಾಕೆ ಈ ಪ್ರಶ್ನೆಯನ್ನ ನಿಮ್ಗೆ ಕೇಳ್ಬಾರ್ದು ಅಲ್ವಾ? ಸೊ ನಿನಗೆ ನಾನು ಬುದ್ಧಿಯನ್ನ ಕೊಟ್ಟಿದ್ದೇನೆ, ಯೋಚನೆ ಮಾಡುವಂತಹ ಶಕ್ತಿಯನ್ನ ಕೊಟ್ಟಿದ್ದೇನೆ, ಎಲ್ಲ ನಿರ್ಧಾರಗಳನ್ನ ಮಾಡುವಂತಹ ಸಾಮರ್ಥ್ಯವನ್ನ ಕೊಟ್ಟಿದ್ದೇನೆ ಅಂದ್ರೆ ನೀನೇಕೆ ಬೇರೆಯವರನ್ನ ನಂಬಿ ಹೋದೆ? ಸೊ ಅಲ್ಲಿಗೆ ನಿನ್ನ ಲೆಸನ್ ಏನು? ಜಾಗೃತಿ. ಜೀವನದಲ್ಲಿ ಜಾಗೃತಿ ಅನ್ನೋದು ಅತಿ ಮುಖ್ಯವಾಗಿರತ್ತೆ. ಆ ಜಾಗೃತಿ ಇಲ್ಲದೆ ಇದ್ದಾಗ ಈ ಎಲ್ಲ ನೋವುಗಳು ಬರುತ್ತೆ. ಅದಕ್ಕೆ ಸ್ವಲ್ಪ ಯೋಚನೆಯಿಂದ ಮುಂದುವರಿಕೆಗಳನ್ನ ಮಾಡಿ ಅನ್ನೋದನ್ನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಿಮಗೋಸ್ಕರವಾಗಿ ಕೆಲವೊಂದು ಸಂದೇಶವಾಗಿ ಕೊಡ್ತಾ ಇದ್ದಾರೆ. ಈ ತರಹದ ಕೆಲವು ಇನ್ಫಾರ್ಮೇಶನ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.